Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಬಡ ಮಕ್ಕಳಿಗೆ, ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ದೊರೆಯಬೇಕು ಎನ್ನುವ ಉದ್ದೇಶದಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಲವು ಯೋಜನೆಗಳನ್ನು ರೂಪಿಸಿವೆ. ಸಾರ್ವಜನಿಕರು ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಖಾಸಗಿ ಹೋಟೆಲ್ವೊಂದರಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಪೌಷ್ಟಿಕ ದಿನಾಚರಣೆ ಮತ್ತು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳದ ಕಾರಣ ಹಲವು ಮಕ್ಕಳಲ್ಲಿ, ಬಾಣಂತಿಯರಲ್ಲಿ ಪೌಷ್ಟಿಕಾಂಶದ ಕೊರತೆ ಕಾಡುತ್ತಿದೆ. ಸರ್ಕಾರಗಳು ಜಾರಿಗೆ ತಂದಂಥ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಜವಾಬ್ದಾರಿ ಅಂಗನವಾಡಿ ಕಾರ್ಯಕರ್ತೆಯರ ಮೇಲೆ ಇದೆ. ಫಲಾನುಭವಿಗಳಿಗೆ ತಲುಪಬೇಕಾದ ಪೌಷ್ಟಿಕಾಂಶಗಳನ್ನು ತಲುಪಿಸುವ ಕಾರ್ಯವನ್ನು ಚಾಚೂ ತಪ್ಪದೇ ಪಾಲಿಸುವಂತೆ ತಿಳಿಸಿದರು. ತಾಲೂಕು ಆರೋಗ್ಯ ಅಧಿಕಾರಿ ಸತೀಶ್ ತಿವಾರಿ ಅವರು ಮಾತನಾಡಿ, ಹಲವು ಗರ್ಭಿಣಿಯರಲ್ಲಿ ಪೌಷ್ಟಿಕಾಂಶದ ಕೊರತೆ ಇರುವುದನ್ನು ಖುದ್ದು ನಾನೇ ಗಮನಿಸಿದ್ದೇನೆ. ಗರ್ಭಿಣಿಯರ ಪ್ರತಿ ತಿಂಗಳ ತೂಕ ಹೆಚ್ಚುತ್ತಿರಬೇಕು. ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡುವ ಮೂಲಕ ಪೌಷ್ಟಿಕ ಆಹಾರವನ್ನು ತಲುಪಿಸುವಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಶ್ರಮಿಸಬೇಕು ಎಂದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲ್ಗತ್ತಿಯವರು ಮಾತನಾಡಿ, ಆರೋಗ್ಯವಂತ ಮಗುವಿನ ಬೆಳವಣಿಗೆಗೆ ಪೌಷ್ಟಿಕಾಂಶದ ಅವಶ್ಯಕತೆ ತುಂಬ ಇದೆ. ಮಕ್ಕಳು ಆರೋಗ್ಯವಂತರಿದ್ದಲ್ಲಿ ಸದೃಢ ಸಮಾಜ, ಬಲಿಷ್ಠ ಭಾರತ ನಿರ್ಮಿಸಲು ಸಾಧ್ಯ ಎಂದರು. ಕಾರ್ಯಕ್ರಮವು ವಿವಿಧ ಬಗೆಯ ಪೌಷ್ಟಿಕಾಂಶವುಳ್ಳ ಖಾದ್ಯ, ತರಕಾರಿಗಳು, ಧಾನ್ಯಗಳಿಂದ ಅಲಂಕೃತಗೊಂಡರೆ ಶ್ರೀಮಂತ ಅನ್ನಪ್ರಾಶನ, ಹುಟ್ಟುಹಬ್ಬ, ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ ವಿತರಣೆ ಹೀಗೆ ವಿವಿಧ ವಿಶೇಷತೆಯಿಂದ ಕೂಡಿತ್ತು. ಅಪರ ಸರ್ಕಾರಿ ವಕೀಲರಾದ ಎಚ್.ಎಲ್. ಸರೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಸವರಾಜ್ ಸಾವಳಗಿ, ಕಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಸ್.ಸಿ. ದೇಸಾಯಿ, ಹಿರಿಯ ಮೇಲ್ವಿಚಾರಕಿಯರು, ಸಿಡಿಪಿಒ ಕಚೇರಿಯ ಸಿಬ್ಬಂದಿ ವರ್ಗ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಭಾಗಿಯಾಗಿದ್ದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿಡಿಪಿಒ ಕಚೇರಿಯ ಮೇಲ್ವಿಚಾರಕಿ ಕಲಾವತಿ ಬಳ್ಳುಂಡಗಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸ್ವಲ್ಪ ಕಾಣ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ. ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು, ಶಾಂತಿಯನ್ನ ಕಾಪಾಡಬೇಕು ಅಂತ ಕೇಳ್ಕೊತಾರೆ. Happy birthday to you, happy birthday to you. Ummika Pujari ಅವರಿಗೆ ಜನ್ಮದಿನದ ಶುಭಾಶಯಗಳು. ನಡೆಸಿಕೊಟ್ಟಂತಹ ಎಲ್ಲ ಗಣ್ಯಮಾನ್ಯರಿಗೆ ಎಲ್ರಿಗೂ ಕೂಡ ಧನ್ಯವಾದ.
ನಮಗೆ ಗೊತ್ತಿರುವ ಹಾಗೆ ನಾವು ಎಲ್ಲ ದಿನಾಚರಣೆಗಳನ್ನ ಆಚರಣೆ ಮಾಡುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆ ನಾವು ವಿಶ್ವ ಪೌಷ್ಟಿಕಾಂಶ ದಿನಾಚರಣೆಯನ್ನ ಆಚರಣೆ ಮಾಡಬೇಕಾದಂತಹ ಒಂದು ಸಂದರ್ಭ ಬಂತು? ಈ ಹಿಂದೆ ಈ ರೀತಿಯಾದಂತಹ ಯಾವುದೇ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪೌಷ್ಟಿಕಾಂಶ ಮತ್ತು ಪೌಷ್ಟಿಕಾಂಶ ಕೊರತೆಯಿಂದ ಈ ಮತ್ತು ಹೆಣ್ಣು ಗಂಡು ಮಕ್ಕಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳ ಒಂದು ಹಿನ್ನೆಲೆಯಲ್ಲಿ ವೈಜ್ಞಾನಿಕ ಕಾರಣಗಳಿಂದ ಈ ಒಂದು ಪೌಷ್ಟಿಕಾಂಶವನ್ನ ಕಡಿಮೆ ಆದರೆ ಯಾವ್ಯಾವ ಕಾಯಿಲೆಗಳು ಮತ್ತು ತೊಂದರೆಗಳು ಉಂಟಾಗುತ್ತವೆ ಅನ್ನುವುದನ್ನ ವೈಜ್ಞಾನಿಕರು ಅದರ ಬಗ್ಗೆ ಸೂಕ್ತವಾದಂತಹ ಸಮರ್ಪಕವಾದಂತಹ ಮಾತುಗಳನ್ನು ಆಡಿದ್ದಾರೆ. ಆದರೆ ನಾವು ಈ ಒಂದು ದಿನದಲ್ಲಿ ಏನು ಆಲೋಚನೆ ಮಾಡಬೇಕು ಅಂತಂದ್ರೆ, ಇಷ್ಟೆಲ್ಲ ಖ್ಯಾತ ಪದಾರ್ಥಗಳನ್ನ ನಾವು ಇಂದು ಆಯೋಜಿಸಿ ನಾವು ದಿನಕ್ಕಿಂತ ಪದಾರ್ಥಗಳನ್ನ ನಮ್ಮ ಮನೆಯಲ್ಲಿ ತಿಂತಾ ಇದ್ದೀವ ಅನ್ನೋದೊಂದು ಪ್ರಶ್ನೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ನಾವು ಇಂತಹ ಖ್ಯಾತ ವಸ್ತುಗಳನ್ನ ಬಳಸುವಂತಹ ಒಂದು ಪದ್ಧತಿಯನ್ನ ಮಾಡಿಕೊಂಡಿದ್ದೀವಿ. ಅದೇ ಸರ್ಕಾರದಲ್ಲಿ ಪೌಷ್ಟಿಕಾಂಶ ಮತ್ತು ಕ್ಯಾಲೋರಿಗಳಾಗಿರ್ಬೋದು ಮತ್ತು ಇಲ್ಲಿ ನೀವು ಮೊಟ್ಟೆಗಳನ್ನು ಇಟ್ಟಿದ್ದೀರಿ, ಆ ಮೊಟ್ಟೆ ಸಹಿತ ಯಾವ ರೀತಿಯಾದಂತಹ ನಮಗೆ ಪೌಷ್ಟಿಕಾಂಶ ನೀಡುತ್ತದೆ, ಅದರ ಸೇವನೆಯಿಂದ ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಮಾತನಾಡುವ ಸಂದರ್ಭದಲ್ಲಿ ರಕ್ತಹೀನತೆಯಿಂದ ಬಳಲ್ತಾ ಇರುವ ಒಂದು ವಿಚಾರವನ್ನ ನಮಗೆ ಹೇಳಿದರು. ಇದಕ್ಕೆ ಏನ್ ಕಾರಣ? ರಕ್ತಹೀನತೆ ಆಗಿರ್ಬೋದು, ರಾತ್ರಿ ಕುರುಡುತನ ಆಗಿರ್ಬೋದು, ಹಗಲು ಕುರುಡುತನ ಆಗಿರ್ಬೋದು, ಇವೆಲ್ಲವುಗಳು ಸಹ ನಮಗೆ ತೊಂದರೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪೌಷ್ಟಿಕಾಂಶದ ಕೊರತೆಯಿಂದ ಬರ್ತಕ್ಕಂಥ ಕಾಯಿಲೆಗಳಾಗಿರುವುದರಿಂದ ಈಗ ಮಕ್ಕಳು ಸಹಿತ ದೈಹಿಕವಾಗಿ ದಷ್ಟಪುಷ್ಟ ಮಕ್ಕಳ ಜನನವು ಸಹಿತ ಆಗದೇ ಇರುವ ಕಾರಣದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವು ಚಿಂತನೆಯನ್ನ ಮಾಡಿ ಬಡ ಮಕ್ಕಳಿಗೆ ಇದರ ಕೊರತೆ ಉಂಟಾಗಬಾರದು. ಆದ್ದರಿಂದ ಅಂಗನವಾಡಿಯ ಮೂಲಕ ಎಲ್ಲಾ ಬಾಣಂತಿಯರಿಗೆ ಮತ್ತು ಎಲ್ಲಾ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶವನ್ನು ತಲುಪಲಿ ಎನ್ನುವ ಉದ್ದೇಶದಿಂದ ಈ ಎಲ್ಲಾ ಕಾರ್ಯಕ್ರಮವನ್ನ ಅನೇಕ ಸ್ಕೀಮ್ಗಳನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಗ್ಗೂಟಿನಲ್ಲಿ ಮಾಡಿದೆ. ಇವೆಲ್ಲ ತಲುಪಿಸುವಂತಹ ಕೆಲಸ ನಿಮ್ಮದಾಗಿದೆ. ಇವುಗಳನ್ನೆಲ್ಲ ಭಾವನೆಗಳಿಗೆ ತಲುಪಿಸುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೆಲಸವನ್ನು ನಿರ್ವಹಿಸಿ ಆ ಜನರಿಗೆ ಏನ್ ತಲುಪಬೇಕಾಗಿದೆ, ಮೊಟ್ಟೆ ಆಗಿರ್ಬೋದು, ಇಲ್ಲ ಇನ್ನಿತರ ಪದಾರ್ಥಗಳಾಗಿರ್ಬೋದು, ಎಲ್ಲ ಅಂಗನವಾಡಿಯ ಮೇಲ್ವಿಚಾರಕರು, ಕಾರ್ಯಕರ್ತರು, ಅಂಗನವಾಡಿಯಲ್ಲಿ ಕೊಟ್ಟ ಎಲ್ಲಾ ಹೆಣ್ಣು ಮಕ್ಕಳಿಗೆ, ಬಡ ಮಕ್ಕಳಿಗೆ ಇದನ್ನು ತಲುಪಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅಂತ ಹೇಳ್ತಾ, ತಾವೆಲ್ಲರೂ ಈ ರೀತಿ ಹಿಂದಿನಿಂದಲೂ ಮಾಡ್ಕೋತಾ ಬಂದಿದ್ದೀವಿ. ಸಹಿತ ಎಲ್ಲ ಕೆಲಸವನ್ನ ಬರೀ ಈಗ ಜಾತ್ರೆಗಳನ್ನು ನೋಡಿ ಆನಂದ ಪಡೋದಕ್ಕಿಂತ ಅದನ್ನು ಕಲ್ಪಿಸಿ ಅವರು ಅನುಭವಿಸಿ ಆನಂದ ಪಡಲಿ ಅಂತ ಹೇಳ್ತಾ, ತಾವೆಲ್ಲರೂ ಈ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾಗಿ ಮತ್ತೊಮ್ಮೆ ನಾನು ತಾಲೂಕು ಶಿಶು ಅಭಿವೃದ್ಧಿಗಳಾಗಿರ್ತಕ್ಕಂಥ ಕುಂಬಾರ್ ಅವರಿಗೆ ನಮ್ಮ ತಾಲೂಕು ಕಾನೂನು.
ಅವಾಗ ಏನಾಗ್ತದೆ ಮತ್ತೆ ಅವಾಗೆಲ್ಲ ಎಲಿಮಿಟ್ ರಕ್ತಹೀನತೆ ಮತ್ತೆ ಸಿಕ್ರಿಷನ್ ಬ್ರೆಸ್ಟ್ ಮಿಲ್ಕ್ ಸಿಕ್ರಿಷನ್ ಆಗೋದಿಲ್ಲ. ಈ ನ್ಯೂಟ್ರಿಷನ್ ಕೊಟ್ರೆ ಬ್ರೆಸ್ಟ್ ಮಿಲ್ಕ್ ಸಿಕ್ರಿಷನ್ ಆಗ್ಬೋದು, ಅವಾಗ ಮಗು ಉಳಿಸ್ಬೋದು ನಾವು. ಇದನ್ನ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ನ್ಯೂಟ್ರಿಷನ್ ಫುಡ್ ಜೊತೆಯಾಗಿ ನಾವು ಫಾಲೋ ಹೋಗ್ಬೇಕು. ಅದಕ್ಕೆ ಅಂಡರ್ಲೈನ್ ಕಾಸ್ ಅದು ಎಷ್ಟೋ ಜನ ನಾವು ವಿತೌಟ್ ಚೆಕ್ ಇರ್ತಾರೆ. ಒನ್ಸ್ ಹೊಟ್ಟೆ ಇರೋದು ವಂಶ ಜಂತುಹುಳುಗಳು. ನಾವು ಪ್ರತಿ ವರ್ಷ ನಿಮ್ಗೆ ಎರಡ್ ಸಲ, ಒಂದು ಫೆಬ್ರವರಿ ಮತ್ತು ಆಗಸ್ಟ್ ಅಲ್ಲಿ ಎರಡ್ ಸಲ, ವರ್ಷಕ್ಕೆ ಎರಡ್ ಸಲ ಗುಳಿಗೆ ಕೊಟ್ಟೆ ನಾವು. ಡಿವರ್ಮಿಂಗ್ ಡೇ, ವರ್ಲ್ಡ್ ಡಿವರ್ಮಿಂಗ್ ಡೇ ಅಂತ ಹೇಳಿ ಗುಳಿಗೆ ಕೊಟ್ಟಂದ್ರೆ ಡೆಫಿನೆಟ್ಲಿ ವರ್ಷಕ್ಕೆ ಎರಡ್ ಸಲ ಕೊಟ್ಟಂದ್ರೆ ಹೊಟ್ಟೆಯಲ್ಲಿ ಇದ್ದಂತ ವಂಶ ಸತ್ತು ಹೋಗ್ತವೆ. ಅದಕ್ಕಾಗಿ ನೀವು ನ್ಯೂಟ್ರಿಷನ್ ಕೊಟ್ಟರೆ ಆಗ್ತದೆ. ಈ ಹೊಟ್ಟೆಯಲ್ಲಿ ಜಂತುಗಳು ಹುಳುಗಳು ಇದ್ದಾಗ ನೀವು ನ್ಯೂಟ್ರಿಷನ್ ಕೊಟ್ಟರೆ ಉಪಯೋಗ ಆಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಡಾಕ್ಟರ್ ಪ್ಲೀಸ್ ನೋಡಿ. ಈಗ ನಾವು ಇಷ್ಟಿಷ್ಟೆಲ್ಲ ಟೈಮ್ ತಗೊಂಡು ಸರ್ ಎಲ್ಲ ತಗೊಂಡೆಲ್ಲ ಎಲ್ಲ ನೋಡಿ ನಾವು ಹಿಂಗ್ ಮಾಡ್ತದೆ. ನಿಮ್ಗೆ ಟೈಮ್ ಇಷ್ಟು ಸಿಗೋದಿಲ್ಲ. ನಾವು ಏನ್ ಒಂದ್ ಎರಡು ಮಾಡಿ ಬರ್ಬೋದು. ಇಲ್ಲ ನಮ್ಗೆ ಕೇಳಿ ನಾವು ಹೇಳ್ತೇವೆ ಡೆಫಿನೆಟ್ಲಿ. ಈ ಅನ್ನೆಸರಿ ವೇಸ್ಟ್ ಮಾಡ್ಬೇಕು ದಯಮಾಡಿ. ಅದಕ್ಕಾಗಿ ಡಿವರ್ಮಿಂಗ್ ಒಂದು ತಿಂಗಳಿಗೆ ವರ್ಷಕ್ಕೆ ಎರಡ್ ಸಲ ಡಿವರ್ಮಿಂಗ್ ಮಾಡಲೇಬೇಕು ನಾವು. ಈಗ ಯಾಕಂದ್ರೆ ಅಂಡರ್ಲೈನ್ ಮೆಡಿಕಲ್ ಕಾಸ್ ಇದ್ದಾಗ ನೀವು ನ್ಯೂಟ್ರಿಷನ್ ಕೊಟ್ಟು ಉಪಯೋಗ ಆಗೋದಿಲ್ಲ. ಅದಕ್ಕಾಗಿ ಎಲ್ಲ ಜನರಿಗೆ deworming ಮಾಡಬೇಕು.
My dear friend, ದುಡ್ಡು ಮಾಡಬೇಕು ಅಂತ ಯಾವಾಗ.
ಹುಟ್ಟುವಂತ ಮಗು ಒಂದು ಯಾವುದೇ ಡಿಸೀಸ್ ಪ್ಲಸ್ ಟ್ರೀಟ್ the disease, ನಂತರ ನ್ಯೂಟ್ರಿಷನ್. ಅಂದ್ರೆ ಯಾವುದೋ ಒಂದು ಮಗು ಸಣ್ಣ ಟಿಬಿ ಇರ್ತದೆ, ಜಸ್ಟ್ ಒಂದು ಮೊಟ್ಟೆ ಟೆಸ್ಟ್ ಮಾಡಿ ಗುಳಿಗೆ ಕೊಟ್ಟು ಆರಾಮಾಗಿ ಹುಟ್ಟುವಂತ ಡಿಸೀಸ್ ಕಂಟ್ರೋಲ್ ಆಯ್ತು, ಊಟ ಮಾಡ್ಬೋದು.
ಹಾಂ, ಹೇಳ್ರಿ. ಹಾಂ, ಹೋಗ್ರಿ, ಕಾರ್ಯಕ್ರಮದಾಗ ನಾವು.
ಮಕ್ಕಳಿಗೆ ಡಿಸೀಸ್ ಇದ್ದಾಗ ಊಟ ಮಾಡೋದಿಲ್ಲ, ನ್ಯೂಟ್ರಿಷನ್ ಲಾಸ್ ಆಗ್ತದೆ. ಅದಕ್ಕಾಗಿ ನಮ್ ಕಡೆ RBSK ತಂಡ ಇದೆ, ಶಾಲಾ ಮತ್ತು ಅಲ್ಲೆಲ್ಲ ಗೊತ್ತಿದೆ. RBSK ಟೀಮ್ದವರು ಅಂಗನವಾಡಿ ಮಕ್ಕಳು ಚೆಕಪ್ ಮಾಡ್ತಾರೆ, ಸ್ಕೂಲ್ ಮಕ್ಕಳು ಮಾಡ್ತಾರೆ. ಅವ್ರು ಬಂದಾಗ ನೀವು ಹೇಳ್ರಿ, ಸರ್ಜಿಕಲ್ ಟ್ರೀಟ್ಮೆಂಟ್ ಸರ್ಜರಿ ಮಾಡ್ತೀವಿ ನಾವು.
ಅಂಗನವಾಡಿ ನಾವು
ಕೊಬ್ಬಿನ ಅಂಶ ಔಷಧಿ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾದಂತಹ ಪ್ರೋಟೀನ್. ಹೌದು, ಇದರ ಜೊತೆಗೆ ಫೈಬರ್, ನಾರಿನ ಅಂಶವಿರುವಂತಹ ಆಹಾರ ಪದಾರ್ಥಗಳು ನಮಗೆ ಬೇಕಾಗಿರುತ್ತೆ. ಇದರ ಜೊತೆಗೆ ಈ ವಿಟಮಿನ್ಗಳು ಅನೇಕ ನೀರು, ನೀರು, ಸೀಡ್ಗಳು ಎಲ್ಲ ವಿಟಮಿನ್ಗಳು ಎರಡು ರೀತಿಯ.
ನಮ್ಮ ದೇಶದ ಹೆಣ್ಮಕ್ಳು ಮನ್ಯಾಗ ಯಾವ ತಿನ್ಬೇಕು ಪೌಷ್ಟಿಕಾಂಶಗಳ ಅನ್ನೋದನ್ನ ಇನ್ನು ಮರು ಮೆಮರೈಸ್ ಮಾಡ್ಬೇಕು ಎಲ್ಲರಿಗೆ. ಅಂದ್ರೆ ನೀವು ಬರ್ತಂದ್ರೆ ನೀವು ಹೇಳಿದ್ರಿ ಮತ್ತು ಮೊದಲು ನೀವು ಇದ್ದೀರಿ. ಹೀಗಾಗಿ ಇದನ್ನ ಎಲ್ಲ ನಿಮ್ಗೆ ಸಂಗ್ರಹ ಮಾಡಿದ್ರಿ. ಇದರಲ್ಲದೆ ಇನ್ನೂ ಪೌಷ್ಟಿಕಾಂಶಗಳು ಅದನ್ನ ಸೇವನೆ ಮಾಡ್ರಿ. ಹಾಗೆ ಈ ಪೌಷ್ಟಿಕಾಂಶಗಳಿಂದ ಮೊದಲಿಂದಲೇ ಮೊದಲು ನೀವು ಸರಿಯಾಗಿ ಸೇವನೆ ಮಾಡೋದ್ರಿಂದ ನೀವು ಹೇಳಿ ಕರೆಕ್ಟ್ ಇರ್ತದೆ. ನೀವು ಸಮಾಜಕ್ಕೆ ಮತ್ತು ಪ್ರತಿಯೊಂದು ಹಳ್ಳಿಗಳಿಗೂ ಮನೆ ಮನೆಗೂ ನೀವು ಕಾರ್ಯಕರ್ತರಾಗಿದ್ರು ನೀವು ಅವ್ರಿಗೆ ಮಾಹಿತಿ ಹೇಳಕ್ಕೆ ಒಳ್ಳೇದಾಗ್ತದೆ. ಇನ್ನೊಂದು ಪ್ರತಿಯೊಂದು ಮನೆಗಳ ಮಾಹಿತಿ ನೀವು ಹೇಳಿ, ಯಾವ ಮನೆಯೊಳಗೆ ಪೌಷ್ಟಿಕಾಹಾರ ಸೇವನೆ ಆಗ್ತದ ಆಗುದಿಲ್ಲ ಅನ್ನೋದು ಗೊತ್ತು. ಎಲ್ಲಿ ಪೌಷ್ಟಿಕಾಂಶಗಳು ದೊರೆಯುತ್ತೆ ಅಂಗನವಾಡಿ ಮತ್ತು ಸರ್ಕಾರದಿಂದ ಕೆಲವೊಂದು ಸೌಲಭ್ಯಗಳು ಅದನ್ನು ಒದಗಿಸುವ ಕೆಲಸ ಮಾಡೋದು ನಿಮ್ಮ ಕರ್ತವ್ಯ ಆಗಿದೆ. ಅದನ್ನು ಮಾಡಿ ಅಂತ ಹೇಳಿದ್ರೆ ಹಾಗೂ ಬೇಟಿ ಬಚಾವೋ ಮತ್ತು ಬೇಟಿ ಪಢಾವೋ ಅನ್ನೋ ಕಾರ್ಯಕ್ರಮದ ಉದ್ದೇಶ ಎಷ್ಟೋ ಪ್ರಕರಣಗಳ ಇಲ್ಲಿ ಬಾಲಾಪರಾಧಿಗಳ ಮದುವೆ ಆಗಿರ್ಬೋದು, ಮತ್ತು ಶಿಶುಹತ್ಯೆ ಆಗಿರ್ಬೋದು, ಮತ್ತು ಕೆಲವು ಕಾರ್ಮಿಕರ ಪ್ರಕರಣಗಳನ್ನು ನಡೆಯುತ್ತವೆ. ಅದನ್ನು ಗಮನಕ್ಕೆ ಕೆಲವೊಂದಿಷ್ಟು ಅಧಿಕಾರಿಗಳು ಮಾಹಿತಿ ನೀಡಲಾರದೆ ಎಷ್ಟೋ ಮಂದಿ ಶೋಷಣೆ ಒಳಗಾಗತ್ತಾರ. ಅದನ್ನು ಮಾಹಿತಿ ಯಾರಿಗೆ ಅಂತಂದ್ರೆ ನೇರವಾಗಿ ಹುಡುಗಿಯರು. ಎಷ್ಟೋ ಪ್ರಕರಣ ಕೋರ್ಟ್ ಎಷ್ಟೋ ಪ್ರಕರಣಗಳಿದಾವೆ. ಮೊನ್ನೆ ರೀಸೆಂಟ್ ಆಗಿ ಅದು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.